ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ನನ್ನ ಸ್ವಾಮಿ ನನ್ನ ಸಲುವಾಗಿ, ನನ್ನ ಕಾರಣದಿಂದ ದಾರುಣವಾದ ದುಃಖವನ್ನು ಅನುಭವಿಸಬೇಕಾಯಿತೆ.
ಸಮಾಧಾನ ಮಾಡಿಕೊಳ್ಳಿ ತಾಯಿ. ನಿಮ್ಮ ದುಃಖ, ಶ್ರೀರಾಮನ ದುಃಖ ಎರಡೂ ಕೊನೆಯಾಗುವ ಕಾಲ ಸನ್ನಿಹಿತವಾಗಿದೆ. ನೋಡಿ ತಾಯಿ, ಶ್ರೀರಾಮನ ಮುದ್ರೆಯುಂಗುರ.
ದುಷ್ಟರ ಅಪಹರಣಕ್ಕೆ ಒಳಗಾದ ನನ್ನನ್ನು ನನ್ನ ಸ್ವಾಮಿಯೇ ಬಂದು ಬಿಡಿಸಿಕೊಂಡು ಹೋದರೆ ಶ್ರೀರಾಮನ ಶೌರ್ಯ ಪರಾಕ್ರಮಗಳಿಗೆ ಅನುಗುಣವಾಗುತ್ತದೆ.
ಹೌದು ತಾಯಿ, ನಿಮ್ಮ ಮಾತು ನಿಜ. ಅದೇ ಸೂಕ್ತ. ನನ್ನ ಪ್ರಭು ಶ್ರೀರಾಮಚಂದ್ರನ ಕೀರ್ತಿಗೆ ನನ್ನಿಂದ ಕಳಂಕ ಉಂಟಾಗಬಾರದು.
ಹನುಮಂತ, ಈ ಚೂಡಾಮಣಿಯನ್ನು ಕಂಡ ಕೂಡಲೇ ನನ್ನ ಶ್ರೀರಾಮ ನನ್ನನ್ನು ಸ್ಮರಿಸಿಕೊಳ್ಳುತ್ತಾರೆ.
ನನ್ನ ಪ್ರಭುಗೆ ಇದನ್ನು ಕೊಡುತ್ತೇನೆ ತಾಯಿ.
ಈ ಚೂಡಾಮಣಿಯನ್ನು ಕಂಡ ಕೂಡಲೇ ನಿನ್ನ ಮಾತಿನಲ್ಲಿ ನನ್ನ ಸ್ವಾಮಿಗೆ ವಿಶ್ವಾಸ ಮೂಡುತ್ತದೆ.
ಹೌದು ತಾಯಿ, ವಿಶ್ವಾಸ ಮೂಡುತ್ತದೆ.
ರಾಮ ಲಕ್ಷ್ಮಣರ ಜೊತೆಯಲ್ಲಿ ಸಚಿವ ಸಮೇತನಾದ ಸುಗ್ರೀವನಿಗೂ ನನ್ನ ಕುಶಲವನ್ನು ತಿಳಿಸು.
ಹಾಗೇ ಆಗಲಿ ತಾಯಿ, ನಾನಿನ್ನು ಹೊರಡುತ್ತೇನೆ. ಹೊರಡುವ ಮೊದಲು ನನ್ನದೊಂದು ವಿನಂತಿ.
ಏನು ಮಾರುತಿ?
ಕಪಿಷ್ಠ ಭಾವಕ್ಕೆ ತಕ್ಕಂತೆ ಈ ವನದಲ್ಲಿರುವ ಫಲಗಳನ್ನು ಪರಿಚಯಿಸಿಕೊಂಡು ಹೋಗುತ್ತೇನೆ.
ಕಾಯುತ್ತಿರುವ ರಾಕ್ಷಸರಿಂದ ಅಪಾಯವಾದರೆ?
ಅಪಾಯವಾಗುವುದಿಲ್ಲ ತಾಯಿ. ಅವರಿಗೆ ಈ ರಾಮದೂತನ ಪರಾಕ್ರಮದ ಪರಿಚಯವಾಗುತ್ತದೆ. ನಾನಿನ್ನು ಬರುತ್ತೇನೆ ತಾಯಿ.
ನಿನಗೆ ಮಂಗಳವಾಗಲಿ.
ಜೈ ಶ್ರೀರಾಮ್. <laughs> ಇಲ್ಲಿಗೆ ಬಂದ ಕಾರ್ಯದಲ್ಲಿ ಮುಖ್ಯವಾದ ಭಾಗ ಮುಗಿಯಿತು. ಇನ್ನು ಉಳಿದಿರುವ ಕಾರ್ಯ ಬಹಳ ಸ್ವಲ್ಪ. ಆ ರಾವಣನ ಬಲಾಬಲಗಳನ್ನು ತಿಳಿಯುವುದು. ಶತ್ರುಗಳಿಗೂ ನಮಗೂ ಯುದ್ಧ ಸಂಭವಿಸಿದರೆ ಫಲಿತಾಂಶವೇನೆಂಬುದನ್ನು ಮೊದಲೇ ಅರಿತರೆ, ಅವರ ಶಕ್ತಿ ದೌರ್ಬಲ್ಯಗಳ ರಹಸ್ಯವನ್ನು ತಿಳಿದರೆ ನನ್ನ ಕಾರ್ಯ ಪೂರ್ಣಗೊಳ್ಳುತ್ತದೆ. ಆದರೆ ರಾಕ್ಷಸರು ಕೆರಳುವಂತೆ ನಾನು ನನ್ನ ಪರಾಕ್ರಮವನ್ನು ಹೇಗೆ ತೋರಿಸಲಿ?
ಹಾ, ಉಪಾಯ ಹೊಳೆಯಿತು. ಕಣ್ಮನಗಳಿಗೆ ಆನಂದ ಉಂಟು ಮಾಡುವ ವಿಧ ವಿಧವಾದ ವೃಕ್ಷಲತೆಗಳಿಂದ, ಫಲಪುಷ್ಪಗಳಿಂದ ನಂದನವನದಂತೆ ಮನೋಹರವಾಗಿರುವ ಈ ಅಶೋಕವನವನ್ನೇ ನಾನು ಧ್ವಂಸ ಮಾಡುತ್ತೇನೆ. ಆಗ ರಾವಣನಿಗೆ ಬಹಳ ಪ್ರಿಯವಾದ ಅಶೋಕವನ ಹಾಳಾಯಿತೆಂಬ ರೋಷದಲ್ಲಿ ತನ್ನ ಸೈನ್ಯವನ್ನು ತೆಗೆದುಕೊಂಡು ಬರುತ್ತಾನೆ. ಆಗ ನಾನು ಅವನ ಸೈನ್ಯದೊಂದಿಗೆ ಯುದ್ಧ ಮಾಡಬೇಕಾಗುತ್ತದೆ. ಆಹಾ, ಅಂತಹ ಸದಾವಕಾಶ ದೊರಕಿಬಿಟ್ಟರೆ ಆ ರಾಕ್ಷಸರ ಸೈನ್ಯವನ್ನು ಪುಡಿ ಪುಡಿ ಮಾಡಿ ನಿರಾತಂಕವಾಗಿ ಕಿಷ್ಕಿಂದೆಗೆ ಹೋಗುತ್ತೇನೆ. ಇನ್ನು ಸ್ವಲ್ಪ ಸಮಯದಲ್ಲಿ ಬೆಳಕಾಗುತ್ತದೆ. ಆಗ ನನ್ನ ಪರಾಕ್ರಮವೇನೆಂದು ತೋರಿಸುತ್ತೇನೆ.
ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ದುರುಳರಾದರ್ಪವ ಅಳಿಸುವ ಆವೇಶ, ದುರುಳರಾದರ್ಪವ ಅಳಿಸುವ ಆವೇಶ. ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ. ರಾಮನ ಬಾಣಕ್ಕೆ ಯಾವುದು ಎದುರಿಲ್ಲ, ರಾಮ ಭಂಟನ ಹೊಡೆತಕ್ಕೆ ನಿಲ್ಲುವವರಿಲ್ಲ. ರಾಮನ ಬಾಣಕ್ಕೆ ಯಾವುದು ಎದುರಿಲ್ಲ, ರಾಮ ಬಂಟನ ಹೊಡೆತಕ್ಕೆ ನಿಲ್ಲುವವರಿಲ್ಲ. ಶಿಷ್ಟರನು ಕಾಯುವ, ದುಷ್ಟರನು ಸದೆ ಬಡೆವ, ಶಿಷ್ಟರನು ಕಾಯುವ, ದುಷ್ಟರನು ಸದೆ ಬಡಿವ.
ರಾವಣನ ಪ್ರಿಯವನವ ಚಿಂದಿ ಚಿಂದಿ ಮಾಡುವ, ರಾವಣನ ಪ್ರಿಯವನವ ಚಿಂದಿ ಚಿಂದಿ ಮಾಡುವ. ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ. ರಾವಣನ ಪ್ರಿಯವನವ ಚಿಂದಿ ಚಿಂದಿ ಮಾಡುವ. ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ. ದುರುಳರ ದರ್ಪವ ಅಳಿಸುವ ಆವೇಶ, ದುರುಳರ ದರ್ಪವ ಅಳಿಸುವ ಆವೇಶ. ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ.
ಗೆಳತಿಯರೇ, ಗೆಳತಿಯರೇ, ಎದ್ದೇಳಿ ಎದ್ದೇಳಿ. ನಾನು ಒಂದು ವಿಚಿತ್ರವನ್ನು ಕಂಡೆ.
ವಿಚಿತ್ರ? ಯಾವಾಗ, ಎಲ್ಲಿ ಕಂಡೆ?
ಇಲ್ಲೇ ನಮ್ಮ ಪ್ರಭುವಿಗೆ ಬಹಳ ಪ್ರಿಯವಾದ ಈ ಅಶೋಕವನವನ್ನು ಧ್ವಂಸ ಮಾಡಿದ ಆ ಮಹಾಕಪಿಯೊಡನೆ ಸೀತೆ ಮಾತನಾಡುವುದನ್ನು ನನ್ನ ನಿದ್ರಾಗಣಿನಲ್ಲಿ ಕಂಡೆ.
ಆಗಲೇ ಹೇಳಬಾರದಿದ್ದೆ. ಹಾಗಾದರೆ ಆ ಕಪಿ ಯಾರು? ಅದು ಈ ವನವನ್ನು ಏಕೆ ಧ್ವಂಸ ಮಾಡುತ್ತಿತ್ತೆಂದು ಸೀತೆಗೆ ತಿಳಿದಿರಬೇಕು.
ಹೌದು ಹೌದು, ಅವಳನ್ನೇ ಕೇಳೋಣ.
ಸೀತೆ, ಆ ವಾನರ ಯಾರು? ಇಲ್ಲಿಗೇಕೆ ಬಂದ? ಎಲ್ಲಿಂದ ಬಂದ?
ಸೀತೆ, ಭಯಪಡಬೇಡ. ಅವನು ನಿನ್ನೊಡನೆ ಏನು ಮಾತನಾಡುತ್ತಿದ್ದನೆಂದು ನಮಗೆ ಹೇಳು.
ನನಗೇನು ಗೊತ್ತು? ಮಾಯಾವಿಗಳಾದ ರಾಕ್ಷಸರ ಕಾರ್ಯವನ್ನು ನಾನು ಹೇಗೆ ತಿಳಿಯಲಿ? ಆ ವಾನರ ಈ ವನವನ್ನು ಏಕೆ ನಾಶ ಮಾಡುತ್ತಿದ್ದಾನೆಂದು ನನಗೆ ತಿಳಿಯದು.
ಹಾಗಾದರೆ ಈ ಕೂಡಲೇ ಈ ವಿಷಯವನ್ನು ನಾವು ಪ್ರಭುಗಳಿಗೆ ತಿಳಿಸಲೇಬೇಕು. ನಡೆಯಿರಿ, ಹೋಗೋಣ.
ಹನುಮಂತ ಇಲ್ಲಿಗೆ ಬಂದಿರುವ ವಿಷಯ ಈ ರಾಕ್ಷಸಿಯರಿಗೆ ತಿಳಿಯಬಾರದಿತ್ತು. ಆ ವೀರ ವಾನರನಿಗೆ ಯಾವ ಅಪಾಯವೂ ಉಂಟಾಗದಿರಲಿ.
ಮಹಾಪ್ರಭು, ಮಹಾಪ್ರಭು!
ಏನು ವಿಷಯ?
ಮಹಾಪ್ರಭು, ಅಶೋಕವನದಲ್ಲಿ ಭಯಂಕರ ಶರೀರದ ಮಹಾಪರಾಕ್ರಮಿಯಾದ ವಾನರನೊಬ್ಬ ಸೀತೆಯೊಡನೆ ಮಾತನಾಡುತ್ತಿದ್ದಾನೆ.
ಅವನು ಈಗಲೂ ಅಲ್ಲಿಯೇ ಇದ್ದಾನೆ.
ಅವನಾರೆಂದು ಕೇಳಿದರೆ ಆ ಸೀತೆ ಬಾಯೇ ಬಿಡುತ್ತಿಲ್ಲ ಮಹಾಪ್ರಭು.
ಹೌದು ಪ್ರಭು, ಅವನು ದೇವೇಂದ್ರ ಕಳಿಸಿದ ದೂತನಾಗಿರಬಹುದು, ಇಲ್ಲ ಕುಬೇರನ ಕಡೆಯವನಾಗಿರ್ಬೇಕು, ಅಥವಾ ಶ್ರೀರಾಮ ಕಳಿಸಿದ ದೂತನೇ ಆಗಿರ್ಬೇಕು.
ಹೌದು ಮಹಾಪ್ರಭು, ಅವನು ನೋಡಲು ನಯನ ಮನೋಹರವಾಗಿದ್ದ. ಅಷ್ಟೇ ಅಲ್ಲ ಪ್ರಭು, ತಮಗೆ ಪ್ರಿಯವಾದ ಅಶೋಕವನವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದಾನೆ.
ಆದರೆ ಆ ಸೀತೆ ಕುಳಿತಿರುವ ಸ್ಥಳವನ್ನು ಮಾತ್ರ ನಾಶ ಮಾಡಿಲ್ಲ ಮಹಾಪ್ರಭು. ಸೀತೆಗೆ ಆಪತ್ತಾಗಬಹುದೆಂದು ಹಾಗೇ ಬಿಟ್ಟಿರಬೇಕು.
ಹೌದು ಮಹಾಪ್ರಭು, ಸೀತೆ ಕುಳಿತಿರೋ ವೃಕ್ಷವನ್ನು ಮಾತ್ರ ಅವನು ಮುಟ್ಟಲಿಲ್ಲ. ಆ ಕಪಿಗೆ ಸರಿಯಾದ ಶಿಕ್ಷೆ ಆಗಬೇಕು ಪ್ರಭು.
ಹೌದು ಮಹಾಪ್ರಭು, ತಮ್ಮ ಅನುಮತಿ ಇಲ್ಲದೆ ಅಶೋಕವನವನ್ನು ಪ್ರವೇಶ ಮಾಡಿದ್ದಾನೆ. ತಮ್ಮ ಅನುಮತಿ ಇಲ್ಲದೆ ಸೀತೆಯೊಡನೆ ಮಾತನಾಡಿದ್ದಾನೆ. ಅವನಿಗೆ ಶಿಕ್ಷೆ ಆಗಲೇಬೇಕು.
ನನ್ನ ಅಶೋಕವನವನ್ನು ಒಬ್ಬ ವಾನರ ನಾಶ ಮಾಡಿರುವನೇ? ಎಷ್ಟು ಧೈರ್ಯ, ಎಂತಹ ಉದ್ದಟತನ! ಈ ರಾವಣನ ಅಶೋಕವನವನ್ನು ಒಂದು ಕಪಿ ನಾಶ ಮಾಡಿತೆಂದರೆ, ರಾಕ್ಷಸಿಯರೇ, ನೀವಿನ್ನು ಹೊರಡಿ. ಆ ಕಪಿಯನ್ನು ಹೇಗೆ ನಿಗ್ರಹಿಸಬೇಕೆಂದು ನನಗೆ ತಿಳಿದಿದೆ. ಆ ಕಪಿಯು ಈ ಲಂಕೆಯಿಂದ ಹೇಗೆ ಜೀವಂತವಾಗಿ ಆಚೆ ಹೋಗುವುದೋ ನಾನು ನೋಡುತ್ತೇನೆ.
ಅಪ್ಪಣೆ ಮಹಾಪ್ರಭು.
ಸೇನಾಧಿಪತಿಗಳೇ, ನಮ್ಮ ಸೈನ್ಯದೊಂದಿಗೆ ಹೋಗಿ ಅಶೋಕವನವನ್ನು ಧ್ವಂಸಗೊಳಿಸಿದ ಆ ಕಪಿಯನ್ನು ನಿಗ್ರಹಿಸಿ.
ಅಪ್ಪಣೆ ಮಹಾಪ್ರಭು.
ಕಪಿ ಅರಣ್ಯದಲ್ಲಿ ವಾಸಿಸುವ ಒಂದು ಪ್ರಾಣಿ. ಅದಕ್ಕೆ ತಕ್ಕ ಯೋಜನೆಯನ್ನು ರೂಪಿಸಿ ಕಾರ್ಯ ಸಾಧಿಸಬೇಕು. ಒಂದು ಕಪಿ ಇಷ್ಟೆಲ್ಲ ಅನಾಹುತ ಮಾಡುವುದೆಂದರೆ ಅದು ಸಾಮಾನ್ಯವಾದ ಕಪಿಯಲ್ಲವೆಂದು ಅನಿಸುತ್ತದೆ.
ಹೌದು ಪ್ರಭು, ಸಾಮಾನ್ಯ ಕಪಿಗೆ ಲಂಕೈ ಭವನವನ್ನು ನಾಶ ಮಾಡುವ ಧೈರ್ಯ ಎಲ್ಲಿಂದ ಬರಬೇಕು?
ಅದು ಕಪಿಯ ರೂಪದಲ್ಲಿರುವ ಒಂದು ಭೂತವಿರಬೇಕು. ಆ ಇಂದ್ರನೇ ಇಂತಹ ಒಂದು ಪ್ರಾಣಿಯನ್ನು ಸೃಷ್ಟಿಸಿ ನನ್ನ ವಿನಾಶಕ್ಕೆ ಕಳುಹಿಸಿರಬೇಕು.
ಮಹಾಪ್ರಭು, ಆ ದೇವತೆಗಳಿಗೆ ನಿಮ್ಮೊಡನೆ ನೇರವಾಗಿ ಹೋರಾಡುವ ಧೈರ್ಯವೆಲ್ಲಿಂದ ಬರಬೇಕು?
<laughs> ನಾನು ಈ ಮೊದಲು ಆ ದೇವತೆಗಳನ್ನು ಚಿಂತಾಜನಕವಾಗಿ ಪರಾಭವಗೊಳಿಸಿದ್ದರ ಸೇಡು ತೀರಿಸಿಕೊಳ್ಳಲು ಈ ರೀತಿ ವಕ್ರ ಮಾರ್ಗ ಹಿಡಿದಿರಬೇಕು. ಏನಾದರಾಗಲಿ, ಮೊದಲು ಆ ಕಪಿಯನ್ನು ಬಂಧಿಸಿ ಕರೆತನ್ನಿ.
ಖಂಡಿತ ಶೀಘ್ರದಲ್ಲೇ ಬಂಧಿಸಿ ತರುತ್ತೇವೆ.
ಖಂಡಿತ ಶೀಘ್ರದಲ್ಲೇ ಬಂಧಿಸುತ್ತೇವೆ.
ಎಲವೋ ಕಪಿಯೇ, ಈ ರಾವಣನನ್ನು ಕೆಣಕಿದವರ ಗತಿ ಏನಾಗುವುದೆಂದು ನಿನಗೆ ತೋರಿಸುತ್ತೇನೆ.
ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ದುರುಳರಾದರ್ಪವ ಅಳಿಸುವ ಆವೇಶ, ದುರುಳರಾದರ್ಪವ ಅಳಿಸುವ ಆವೇಶ. ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ.
ಆ ಕಪಿಯನ್ನು ಹಿಡಿದು ತನ್ನಿ.
ರಾಮನ ಬಾಣಕ್ಕೆ ಯಾವುದು ಎದುರಿಲ್ಲ, ರಾಮ ಭಂಟನ ಹೊಡೆತಕ್ಕೆ ನಿಲ್ಲುವವರಿಲ್ಲ. ರಾಮನ ಬಾಣಕ್ಕೆ ಯಾವುದು ಎದುರಿಲ್ಲ, ರಾಮ ಬಂಟನ ಹೊಡೆತಕ್ಕೆ ನಿಲ್ಲುವವರಿಲ್ಲ. ಶಿಷ್ಟರನು ಕಾಯುವ, ದುಷ್ಟರನು ಸದೆ ಬಡೆವ, ಶಿಷ್ಟರನು ಕಾಯುವ, ದುಷ್ಟರನು ಸದೆ ಬಡಿವ. ರಾವಣನ ಪ್ರಿಯವನವ ಚಿಂದಿ ಚಿಂದಿ ಮಾಡುವ, ರಾವಣನ ಪ್ರಿಯವನವ ಚಿಂದಿ ಚಿಂದಿ ಮಾಡುವ. ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ದುರುಳರಾದರ್ಪವ ಅಳಿಸುವ ಆವೇಶ, ದುರುಳರಾದರ್ಪವ ಅಳಿಸುವ ಆವೇಶ. ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ.
ಎಲೈ ರಾಕ್ಷಸ ವೀರರೇ, ಓಡಬೇಡಿ, ನಿಲ್ಲಿ. ಆ ಮಾಯಾವಿ ಕಪಿಗೆ ಹೆದರಬೇಡಿ.
ದೇವತೆಗಳ ಸೈನ್ಯವನ್ನೇ ಸೋಲಿಸದ ವೀರರು ನೀವು. ಈ ಕಪಿಗೆ ಹೆದರಬೇಡಿ, ನಿಲ್ಲಿ, ನಿಂತು ಹೋರಾಡಿ, ಓಡಬೇಡಿ.
ಜೈ ಶ್ರೀರಾಮ್. ಎಲೈ ರಾಕ್ಷಸರೇ, ಈ ರಾಮದೂತನ ಪರಾಕ್ರಮದ ಮುಂದೆ ನಿಮ್ಮ ಪರಾಕ್ರಮ ಏನೂ ಇಲ್ಲ, ಅರ್ಥವಾಯಿತೇ? ನನ್ನ ಪರಾಕ್ರಮವೇ ಇಷ್ಟಿರಬೇಕಾದರೆ ನನ್ನ ಸ್ವಾಮಿ ಶ್ರೀರಾಮನ ಪರಾಕ್ರಮ ಇನ್ನೆಷ್ಟಿರಬೇಕೆಂದು ಊಹೆ ಮಾಡಿ. ನಾನು ರಾಮದಾಸ ಹನುಮಂತ ನಿಮ್ಮ ರಾಕ್ಷಸ ಸೈನ್ಯವನ್ನು ಪುಡಿ ಪುಡಿ ಮಾಡಬಲ್ಲೆ. 1000 ರಾವಣರು ಬಂದರೂ ನನ್ನನ್ನು ಏನು ಮಾಡಲಾರರು.
ಆ ದುಷ್ಟ ಕಪಿ ಸಾಯಲೆಂದೇ ಲಂಕೆಗೆ ಬಂದಂತಿದೆ.
ನಿನ್ನ ತಂದೆಯ ತುಚ್ಛ ಕಾರ್ಯವನ್ನು ಖಂಡಿಸಿ ನಿನ್ನ ಚಿಕ್ಕಪ್ಪ ವಿಭೀಷಣನಂತೆ ಧರ್ಮಾತ್ಮನಾಗಿ ಬಾಳು.
ನಾನೇ ಆ ಕಪಿಯನ್ನು ಸಂಹರಿಸಲು ಸನ್ನದ್ಧನಾಗಿ ಬಂದಿದ್ದೇನೆ. ನಿಮ್ಮ ಅಪ್ಪಣೆಗಾಗಿ ಬೇಡುತ್ತಿದ್ದೇನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.